Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಹೆಂಗೋ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಹಂಗೆ. ಇದು ಸಿದ್ದರಾಮಯ್ಯ ಪಾಳೆಯದ ಹೊಸ ವರಸೆ. ಸಿದ್ದರಾಮಯ್ಯ ಮತ್ತೊಮ್ಮೆ ಗೆದ್ದು ಬರ್ತಾರೆ ಅನ್ನೋದು ಅವರ ಭರವಸೆ. ಹಾಗಾಗಿ ಸಿದ್ದರಾಮಯ್ಯನವರು ಕರ್ನಾಟಕದ ನಿತೀಶ್ ಕುಮಾರ್ ಆಗ್ತಾರಾ ಅನ್ನೋದು ಈಗಿನ ಕುತೂಹಲ. ಸಿದ್ದರಾಮಯ್ಯ ಕರ್ನಾಟಕದ ನಿತೀಶ್ ಆಗೋಕೆ ತುಂಬಾ ಅವಕಾಶಗಳಂತೂ ಇದ್ದೇ ಇದೆ. ಯಾವಾಗ ನಿತೀಶ್ ಕುಮಾರ್ ತನ್ನ ಎಪ್ಪತ್ತೈದನೇ ವಯಸ್ಸಿನಲ್ಲಿ ತನ್ನ ರಾಜಕಾರಣದ ಸಂಧ್ಯಾಕಾಲದಲ್ಲಿ ಪುಟಿದೆದ್ದು ಬಂದು ಮತ್ತೊಮ್ಮೆ ಬಿಹಾರದ ಸಿಎಂ ಪಟ್ಟಕ್ಕೇರಿದ್ರು, ಆ ಕ್ಷಣದಿಂದಲೇ ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಕೂಡ ಮೈಕೊಡವಿ ನಿಂತಿದ್ದಾರೆ. ದೆಹಲಿಗೆ ಯಾತ್ರೆ ಮೇಲೆ ಯಾತ್ರೆ ಮಾಡಿದ್ದಾರೆ. ಅಧಿಕಾರ ಹಸ್ತಾಂತರ ಚರ್ಚೆಗೆ ಅಂತ್ಯವಾಡಲು ಪ್ರಯತ್ನಿಸ್ತಾ ಇದ್ದಾರೆ. ತನ್ನದೇ ನೇತೃತ್ವದ ಸರ್ಕಾರವನ್ನ ಮುಂದುವರಿಸಲು ತಂತ್ರ ಮಾಡ್ತಾ ಇದ್ದಾರೆ. ಸಂಪುಟ ಪುನರ್ರಚನೆಗೂ ಕೈ ಹಾಕಿದ್ದಾರೆ. ತನ್ನದೇ ಹೊಸ ತಂಡ ಕಟ್ಟಲು ಮುಂದಾಗಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಕಾರ್ಯತಂತ್ರ ಮಾಡ್ತಾ ಇದ್ದಾರೆ. ಎಲ್ಲ ಬೆಳವಣಿಗೆಗಳ ಮುನ್ಸೂಚನೆ ಏನಂದ್ರೆ, ಈ ಸರ್ಕಾರದಲ್ಲಿ ಮಾತ್ರ ಅಲ್ಲ, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನು ತನ್ನದೇ ನೇತೃತ್ವದಲ್ಲಿ ನಡೆಯುವಂತೆ ಮಾಡಲು ತಂತ್ರಗಳನ್ನ ರೂಪಿಸಿರುವಂತಿದೆ. ನಿತೀಶ್ ಕುಮಾರ್ ಥರ ತಾನೂ ಕೂಡ ಯಾಕೆ ಮತ್ತೊಂದು ಕೈ ನೋಡಬಾರದು ಅನ್ನೋದು ಸಿದ್ದರಾಮಯ್ಯನವರ ಆಲೋಚನೆ ಇರಬಹುದು. ಅದರೊಟ್ಟಿಗೆ ಅವರ ಬೆಂಬಲಿಗರು ಎದ್ದು ಕುಳಿತಿದ್ದಾರೆ. ಸಿದ್ದರಾಮಯ್ಯ ಕರ್ನಾಟಕದ ನಿತೀಶ್ ಕುಮಾರ್ ಆಗ್ತಾರೆ ಅಂತ ಅವರು ವಾದ ಮುಂದಿಡ್ತಾ ಇದ್ದಾರೆ. ಬಿಹಾರದಲ್ಲಿ ನಿತೀಶ್ ಕುಮಾರ್ಗೆ ಸಾಧ್ಯವಾಗಿದ್ದು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರಿಗೆ ಸಾಧ್ಯವಾಗುತ್ತೆ ಅಂತಿದ್ದಾರೆ. ಅತಿ ಹಿಂದುಳಿದವರು ಮತ್ತು ಮಹಿಳಾ ಮತ ಬ್ಯಾಂಕ್ ಅನ್ನ ತನ್ನತ್ತ ಸೆಳೆದಿರುವ ನಿತೀಶ್ ಕುಮಾರ್ ಬಿಹಾರವನ್ನ ಹೇಗೆ ಗೆದ್ರು, ಅದೇ ರೀತಿ ಕರ್ನಾಟಕದಲ್ಲೂ ಒಬಿಸಿ ಮತ್ತು ಇಬಿಸಿಗಳ ಮತಗಳನ್ನ ಸೆಳೆಯಬಲ್ಲ ನಾಯಕ ಸಿದ್ದರಾಮಯ್ಯ. ಅವರ ಹಿಂದೆ ಗಟ್ಟಿಯಾದ ಅಹಿಂದ ಮತ ಬ್ಯಾಂಕ್ ಇದೆ. ಅದರೊಟ್ಟಿಗೆ ಸಿದ್ದರಾಮಯ್ಯ ಮಹಿಳಾ ಮತಗಳನ್ನ ಸೆಳೆಯಬಲ್ಲ ತಾಕತ್ತುಳ್ಳವರು. ಗ್ಯಾರಂಟಿ ಫಲಾನುಭವಿಗಳಾದ ಮಹಿಳೆಯರು ಮತ್ತೊಮ್ಮೆ ಸಿದ್ದರಾಮಯ್ಯನವರಿಗೆ ಆಶೀರ್ವಾದ ಮಾಡ್ತಾರೆ ಎಂಬ ನಂಬಿಕೆ ಸಿದ್ದರಾಮಯ್ಯವರಲ್ಲೂ ಇದೆ, ಅವರ ಬೆಂಬಲಿಗರಲ್ಲೂ ಇದೆ. ಅದು ಸಾಧ್ಯವಾದರೆ ಕರ್ನಾಟಕದಲ್ಲಿ Congress ಮತ್ತೊಮ್ಮೆ ಅಧಿಕಾರಕ್ಕೆ ಬರೋಕೆ ಎಲ್ಲ ಅವಕಾಶಗಳು ಇದೆ. ಅದು ನೆರವೇರಬೇಕಾದ್ರೆ ಅಲ್ಲಿ ಸಿದ್ದರಾಮಯ್ಯ ಇರಬೇಕು. ಹಾಗಾಗಿ ಸಿದ್ದರಾಮಯ್ಯನವರ ನಾಯಕತ್ವವೇ ಮುಂದುವರಿಬೇಕೆಂಬ ಒತ್ತಡ ಸೃಷ್ಟಿಯಾಗ್ತಾ ಇದೆ. ದೆಹಲಿಯಲ್ಲಿ ಈಗ ನಡೀತಿರುವ ಬೆಳವಣಿಗೆಗಳು ಕೂಡ ಅದೇ ಆಗಿದೆ. ಇದರಿಂದ Congress ಹೈಕಮಾಂಡ್ ಕೂಡ ಅಡಕತ್ತರಿಯಲ್ಲಿ ಸಿಲುಕಿದೆ. ಇಂತಹ ಹೊಸ ರಾಜಕೀಯ ಬೆಳವಣಿಗೆಗಳಿಗೆ ನಾಂದಿ ಹಾಡಿರುವುದು ಬಿಹಾರದ ಅಸೆಂಬ್ಲಿ ರಿಸಲ್ಟ್. ಯಾಕೆಂದ್ರೆ ಅಲ್ಲಿ ರಾಜಕೀಯ ಸಂಧ್ಯಾಕಾಲದಲ್ಲಿದ್ದ ನಿತೀಶ್ ಕುಮಾರ್ ಎಲ್ಲ ಲೆಕ್ಕಾಚಾರಗಳನ್ನ ಮೀರಿ ಭರ್ಜರಿ ಗೆಲುವು ಬಾರಿಸಿದ್ದಾರೆ. ಅವರ ವಯಸ್ಸು, ಅವರ ಆರೋಗ್ಯ ಯಾವುದು ಅಲ್ಲಿ ಮ್ಯಾಟರ್ ಆಗಿಲ್ಲ. ಅವರನ್ನ ಅತಿ ಹಿಂದುಳಿದವರು ಬೆಂಬಲಿಸಿದ್ದಾರೆ, ಮಹಿಳಾ ಮತದಾರರು ಬೆಂಬಲಿಸಿದ್ದಾರೆ. ಹಾಗಾಗಿ ಅವರಿಗೆ ಭರ್ಜರಿ ಗೆಲುವು ಸಿಕ್ಕಿದೆ.
ಕರ್ನಾಟಕದ ಪರಿಸ್ಥಿತಿ ನೋಡೋದಾದರೆ ಸಿದ್ದರಾಮಯ್ಯನವರ ಬಳಿಯೂ ದೊಡ್ಡ ಅಹಿಂದ ಮತ ಬ್ಯಾಂಕ್ ಇದೆ. ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದ ವರ್ಗಗಳ ಮತ ಬ್ಯಾಂಕ್ ಅದು. ಎರಡು ಬಲಾಢ್ಯ ಜಾತಿಗಳು ಇಲ್ಲಿ BJP ಮತ್ತು JDS ಮತ ಬ್ಯಾಂಕ್ ಆಗಿದ್ದು, Congress ಮತ ಬ್ಯಾಂಕ್ ಅಹಿಂದ ವರ್ಗವೇ ಆಗಿದೆ. ಅದರ ಜೊತೆಗೆ ಈಗ Congress ಗೆ ಮಹಿಳೆಯರ ಪ್ರತ್ಯೇಕ ಮತ ಬ್ಯಾಂಕ್ ಸೃಷ್ಟಿಯಾಗಿರುವ ಸಾಧ್ಯತೆ ಇದೆ. ಯಾಕಂದ್ರೆ ಕರ್ನಾಟಕದ Congress ಸರ್ಕಾರ ಪಂಚ ಗ್ಯಾರಂಟಿಗಳಲ್ಲಿ ಹೆಚ್ಚಿನ ಫಲಾನುಭವಿಗಳು ಮಹಿಳೆಯರು. ಇಲ್ಲಿ ಮನೆ ಯಜಮಾನಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಸಿಗುತ್ತೆ. ಶಕ್ತಿ ಯೋಜನೆಯಲ್ಲಿ ಸರ್ಕಾರಿ ಬಸ್ನಲ್ಲಿ ಮಹಿಳೆಯರು ಉಚಿತವಾಗಿ ಓಡಾಡ್ತಾ ಇರ್ತಾರೆ. ಹಾಗೆ ಅನ್ನಭಾಗ್ಯದಲ್ಲಿ ಅಕ್ಕಿ ಸಿಗುತ್ತೆ. ಇನ್ನೂರು ಯೂನಿಟ್ ವರೆಗೆ ಕರೆಂಟ್ ಫ್ರೀ ಇದೆ. ಇಷ್ಟು ಸಿಗ್ಬೇಕಾದ್ರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮಹಿಳೆಯರ ಬೆಂಬಲ ಖಂಡಿತ ಇರುತ್ತೆ. ಬಿಹಾರದಲ್ಲಿ ನಿತೀಶ್ ಸರ್ಕಾರ ಒಮ್ಮೆಯಷ್ಟೇ ಹತ್ತು ಸಾವಿರ ರೂಪಾಯಿ ಹಣವನ್ನ ಮಹಿಳೆಯರ ಖಾತೆಗೆ ಹಾಕಿರೋದು. ಬಿಹಾರದಲ್ಲಿ ಎಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ತಲಾ ಹತ್ತು ಸಾವಿರ ರೂಪಾಯಿ ಹಣ ಜಮೆ ಮಾಡಲಾಗಿದೆ. ಅಷ್ಟಕ್ಕೆ ಮಹಿಳೆಯರ ಮತಗಳು ನಿತೀಶ್ ಕುಮಾರ್ ಪರವಾಗಿ ಹರಿದು ಬಂದಿದೆ. ಅದೇ ರೀತಿ ಕರ್ನಾಟಕದ ಮಹಿಳೆಯರ ಮತಗಳು ಕೂಡ ಸಿದ್ದರಾಮಯ್ಯ ಪರವಾಗಿ ಇರಬಹುದು. ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ಕಳೆದ ಎರಡೂವರೆ ವರ್ಷಗಳಲ್ಲಿ, ಅಂದ್ರೆ ಕಳೆದ ಮೂವತ್ತು ತಿಂಗಳಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ, ಅಂದ್ರೆ ಒಂದು ಕಾಲು ಕೋಟಿ ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನ ಕೊಟ್ಟಿದ್ದಾರೆ. ತಿಂಗಳಿಗೆ ಎರಡು ಸಾವಿರ ಅಂದ್ರೆ ಕಳೆದ ಮೂವತ್ತು ತಿಂಗಳಿನಲ್ಲಿ ಅರವತ್ತು ಸಾವಿರ ರೂಪಾಯಿ ಆಗತ್ತೆ. ಕಳೆದ ಎರಡು ತಿಂಗಳು ಬಾಕಿ ಇದೆಯಂತೆ. ಅದನ್ನು ಲೆಕ್ಕ ತಗೊಂಡ್ರೆ ಈಗಾಗಲೇ ಐವತ್ತಾರು ಸಾವಿರ ರೂಪಾಯಿ ಪ್ರತಿ ಮಹಿಳೆಯರ ಖಾತೆಗೆ ನೇರವಾಗಿ ಜಮೆಯಾಗಿದೆ. ಐದು ವರ್ಷ ಮುಗಿಯುವಾಗ ಆ ಮೊತ್ತ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗತ್ತೆ. ನಿತೀಶ್ ಕುಮಾರ್ ಕೊಟ್ಟಿದ್ದು ಬರೀ ಹತ್ತು ಸಾವಿರ ರೂಪಾಯಿ ಮಾತ್ರ. ಆದ್ರೆ ಸಿದ್ದರಾಮಯ್ಯ ಕೊಡೋದು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಹಾಗಾಗಿ ಇಲ್ಲೂ ಕೂಡ ಮಹಿಳೆಯರ ಮತಗಳು ಸಿದ್ದರಾಮಯ್ಯ ಪರವಾಗಿ ಹರಿದು ಬರಬಹುದು ಎಂಬ ಲೆಕ್ಕಾಚಾರ ಈಗ ಶುರುವಾಗಿದೆ. ಇನ್ನು ಶಕ್ತಿ ಯೋಜನೆಯ ಯಶಸ್ಸು ಮತ್ತು ಪರಿಣಾಮಗಳನ್ನ ಕೇಳೋದೇ ಬೇಡ. ಶಕ್ತಿ ಯೋಜನೆಯಡಿ ಈವರೆಗೆ ಐನೂರು ಕೋಟಿ ಹೆಚ್ಚು ಮಹಿಳೆಯರ ಪ್ರಯಾಣ ನಡೆದಿದೆ. ಕರ್ನಾಟಕದ ಯಾವ ಸರ್ಕಾರಿ ಬಸ್ ನೋಡಿದ್ರೂ ಅದರಲ್ಲಿ ಮಹಿಳೆಯರು ತುಂಬಿರ್ತಾರೆ. ಅವರು ಉಚಿತವಾಗಿ ತಮ್ಮ ತಮ್ಮ ಊರಿಂದ ಪ್ರಯಾಣ ಮಾಡ್ತಾ ಇರ್ತಾರೆ. ಉದ್ಯೋಗ ಮಾಡೋ ಮಹಿಳೆಯರು ಮಾತ್ರ ಅಲ್ಲ, ಗೃಹಿಣಿಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡ್ತಾ ಇರ್ತಾರೆ. ತಿಂಗಳಿಗೆ ಸಿಗೋ ಎರಡು ಸಾವಿರ ರೂಪಾಯಿಯನ್ನ ತಗೊಂಡು ಬಸ್ನಲ್ಲಿ ಫ್ರೀಯಾಗಿ ಪ್ರಯಾಣ ಮಾಡಿ ಮಾರುಕಟ್ಟೆಗಳಿಗೆ ಹೋಗ್ತಾ ಇದ್ದಾರೆ, ಪ್ರವಾಸ ಮಾಡ್ತಾ ಇದ್ದಾರೆ, ದೇವಸ್ಥಾನಗಳನ್ನ ಸುತ್ತುತ್ತಾ ಇದ್ದಾರೆ. ಇದರಿಂದ ಮಾರ್ಕೆಟ್ನಲ್ಲಿ ಹಣ ಚಲಾವಣೆ ಆಗ್ತಾ ಇದೆ. ಒಟ್ನಲ್ಲಿ ಇದು ಮಹಿಳೆಯರ ಸ್ವಾವಲಂಬನೆಗೆ ಬಲ ಕೊಟ್ಟಿದೆ. ಹಾಗಾಗಿ ಮಹಿಳಾ ಮತ ಬ್ಯಾಂಕ್ ಸಿದ್ದರಾಮಯ್ಯ ಪರವಾಗಿ ನಿಲ್ಲಬಹುದು ಎಂಬ ನಿರೀಕ್ಷೆ ಇದೆ. ಇನ್ನು ಬಿಹಾರದಲ್ಲಿ ನಿತೀಶ್ ಕುಮಾರ್ ಜಾತಿ ಗಣತಿ ಮಾಡಿ ಒಬಿಸಿ ಮತ್ತು ಇಬಿಸಿಗಳ ಮೀಸಲಾತಿಯನ್ನ ಹೆಚ್ಚಳ ಮಾಡಿದ್ದಾರೆ. ಅದು ಕೂಡ ಬಿಹಾರದಲ್ಲಿ ವರ್ಕೌಟ್ ಆಗಿದೆ. ಹಾಗೆ ಇಲ್ಲಿ ಸಿದ್ದರಾಮಯ್ಯನವರು ಜಾತಿ ಗಣತಿ ಮಾಡಿಸಿದ್ದಾರೆ. ಶೀಘ್ರದಲ್ಲಿ ಅದು ಹೊರಗೆ ಬರಬಹುದು.
ನಂತರದಲ್ಲಿ ಸಿದ್ದರಾಮಯ್ಯನವರು ಒಬಿಸಿಗಳ ಮೀಸಲಾತಿ ಹೆಚ್ಚಳ ಮಾಡುವ ಮೂಲಕ ಹಿಂದುಳಿದ ವರ್ಗಗಳ ಪರಮೋಚ್ಚ ನಾಯಕನಾಗಿ ಕಂಗೊಳಿಸಬಹುದು. ಇನ್ನು ಸಿದ್ದರಾಮಯ್ಯ ಸರ್ಕಾರ ಪರಿಶಿಷ್ಟ ಜಾತಿಯ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸಿದ್ದಾರೆ. ಅದರಿಂದಲೂ ಸಿದ್ದರಾಮಯ್ಯನವರಿಗೆ ಬೆಂಬಲ ಸಿಗಬಹುದು. ಒಟ್ನಲ್ಲಿ ಬಿಹಾರದಲ್ಲಿ ನಿತೀಶ್ ಕುಮಾರ್ಗೆ ಇ ಬಿ ಸಿಗಳು ಮತ್ತು ಮಹಿಳೆಯರ ಬೆಂಬಲ ಸಿಕ್ತೋ ಹಾಗೆ ಕರ್ನಾಟಕದಲ್ಲಿ ಅಹಿಂದ ಮತ್ತು ಮಹಿಳೆಯರ ಬೆಂಬಲ ಸಿದ್ದರಾಮಯ್ಯನವರಿಗೆ ಸಿಕ್ಕೇ ಸಿಗುತ್ತೆ ಎಂಬ ಭರವಸೆ ಈಗ ಸಿದ್ದರಾಮಯ್ಯ ಪಾಳಯದಲ್ಲಿ ಹೆಚ್ಚಾಗಿದೆ. ಅದರ ಜೊತೆ ನಿತೀಶ್ ಅವರ ರಾಜಕೀಯಕ್ಕೂ ಸಿದ್ದರಾಮಯ್ಯನವರ ರಾಜಕೀಯಕ್ಕೂ ತುಂಬಾ ಸಾಮ್ಯತೆಗಳಿವೆ. ಇಬ್ಬರು ಸಮಾಜವಾದಿಗಳು, ಸ್ವಾಭಿಮಾನಿಗಳು, ಇಬ್ಬರು ಜಾತ್ಯತೀತರು, ಇಬ್ಬರು ಉತ್ತಮ ಆಡಳಿತಗಾರರು, ಇಬ್ಬರು ಕಾನೂನು ಸುವ್ಯವಸ್ಥೆ ಚೆನ್ನಾಗಿಟ್ಟಿದ್ದಾರೆ. ಇಬ್ಬರು ಕುಟುಂಬ ರಾಜಕಾರಣ ಮಾಡಿಲ್ಲ. ಹಾಗೆ ಇಬ್ಬರು ಕೂಡ ಹಿಂದುಳಿದವರು, ಶೋಷಿತರು ಮತ್ತು ದಮನಿತರಿಗೆ ಧ್ವನಿಯಾಗಿದ್ದಾರೆ. ಎಲ್ಲ ಕಾರಣಕ್ಕೆ ಸಿದ್ದರಾಮಯ್ಯ ಅವರನ್ನ ನಿತೀಶ್ ಕುಮಾರ್ಗೆ ಹೋಲಿಸಿ ಮತ್ತೊಮ್ಮೆ ಸಿದ್ದರಾಮಯ್ಯ ನೇತೃತ್ವದಲ್ಲೇ ಚುನಾವಣೆಗೆ ಹೋಗುವ ಕಾರ್ಯತಂತ್ರವನ್ನ ರೂಪಿಸಲಾಗ್ತಾ ಇದೆ. ಇದಕ್ಕೆ Congress ಹೈಕಮಾಂಡ್ನಲ್ಲಿ Rahul Gandhi ಅವರ ಸಮ್ಮತಿ ಸಿಗುವ ಮುನ್ಸೂಚನೆಯೂ ಇದೆ. Rahul Gandhi ಬೆಂಬಲ ಸಿದ್ದರಾಮಯ್ಯ ಪರ ಇದ್ದಂತಿದೆ. ಮೊನ್ನೆ ಸಿದ್ದರಾಮಯ್ಯನವರು ದೆಹಲಿಗೆ ಹೋದಾಗ Rahul Gandhi ಅವರು ಕೆಲ ಹೊತ್ತು ಸಿದ್ದರಾಮಯ್ಯನವರ ಜೊತೆ ಕ್ಲೋಸ್ ಡೋರ್ ಮೀಟಿಂಗ್ ನಡೆದಿದೆ ಎಂಬ ಮಾಹಿತಿ ಇದೆ. ಇನ್ನೊಂದೆಡೆ ಡಿ ಕೆ ಶಿವಕುಮಾರ್ ಅವರಿಗೆ Rahul Gandhi ಅವರ ಅಪಾಯಿಂಟ್ಮೆಂಟೇ ಸಿಕ್ಕಿರಲಿಲ್ಲ ಅಂತೆ. ಇದರಲ್ಲಿ ತುಂಬಾ ಅರ್ಥಗಳಿದೆ, ಸಂದೇಶಗಳು ಕೂಡ ಇದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.